ಕೇಳ್ದಾಗ್ನೆ ಅಯ್ಯೋ ಈ ಜಡ್ಜ್ ಎಷ್ಟು ಪ್ರಶ್ನೆ ಕೇಳ್ತಾನೆ. ಮತ್ ನಾವಿರೋದು ಅದಕ್ಕೆ ನಿಮ್ ಜೊತೆ ಮಜಾ ಮಾಡ್ಲಿಕ್ಕ? ನಾವ್ ಇರೋದೇ ನಿಮ್ಮನ್ನ ಗ್ರಿಲ್ ಮಾಡ್ಲಿಕ್ಕೆ. ನಮಗೆ ನೀವು ಅಸಿಸ್ಟ್ ಮಾಡ್ರಿ, ನಿಮಗ್ ರಿಲೀಫ್ ಕೊಡ್ತೇವೆ ನಾವು.
Next week.
ಹೆಂಗ್ ಬರ್ದ ನಮಗೂ ಮನುಷ್ಯರು ನಾವು, ನಾವು ಹೆಂಗ್ ನಾವು ಬದುಕೋದು ಬೇಡವಾ?
ಅಲ್ಲ.
ನಾವ್ ಇದ್ರೆ ನಿಮ್ಗೆ ಜಡ್ಜ್ಗಳು ಬೇರೆ ಕರ್ಕೊಂಬರ್ರಿ ನೀವು, ಬೇಡ ಅಂತಲ್ಲ. ಬಟ್ ನಾವ್ ಇರೋ ತನಕ ಸರಿಯಾಗಿ ಉಪಯೋಗಿಸಿ ಪ್ರೆಷರೈಸ್ ಮಾಡಬಾರ್ದು ಕೋರ್ಟ್ ಅನ್ನು.
ಸರಿ.
ನಿಮ್ಗೆ ಈಗ ಎಲ್ಲಾ ಕೇಸ್ಗಳು ಅಂತವನ್ನ ಹಾಕ್ಬಿಟ್ರೆ ನಾವು ಹೆಂಗ್ ನಾವು ಬದುಕೋದು ಹೆಂಗೆ? ಎಷ್ಟು ಪ್ರೆಷರ್ ಆಗ್ತದೆ, ಟೆನ್ಷನ್ ಆಗ್ತದೆ ಗೊತ್ತಾಗತ್ತಾ? Mister Holla, do you why should not you advise youngsters how much pressure, tension we undergo? Nobody understands. ಎಲ್ಲದನ್ನು ನೀವು ಇಲ್ಲಿ ತೊಗೊಂಬಂದು ಅದೇ ನಾವು KPSC completely search ಮಾಡ್ಲಿಕ್ಕೆ ಹೊಂಟೇವಿ ಅಂತ ನಾವು ರೀತಿ ನಾವು ಓದ್ ತಗೊಂಡಿಲ್ಲ. ನಮ್ಮ ಮುಂದೆ ಏನ್ ಬರ್ತಾವಪ್ಪ ನಾವು ಒಂದು ತೋಳ್ತೇವೆ, ನಮ್ ಕೈಯಿಂದ ಆಗೋದು ನಾವು ಪ್ರಯತ್ನ ಮಾಡ್ತೇವೆ. ಆನೆಸ್ಟ್ಲಿ ನಮ್ಗೆ ಪ್ರೆಷರೈಸ್ ಮಾಡಬಾಡ್ರಿ.
ಸರಿ.
ಹಾ, ಬರ್ತದೆ ತೋಣೋಣ ಪಾಪು, ಅಂಡರ್ಸ್ಟ್ಯಾಂಡ್. ಪಾಪ ನಿಮ್ ಕ್ಲೈಂಟ್ ಹೇಳಿರ್ತಾರೆ ಹಿಂಗೆ, ನೆಕ್ಸ್ಟ್ ವೀಕ್ ಹಾಕೊಳ್ಳಿ ನೋಡೋಣ.
KLGP matter, my lord.
ಸರಿ ಸರ್.
ಹಾ, ನೆಕ್ಸ್ಟ್ ವೀಕ್ ಹಾಕೊಳ್ಳಿ.
One KLGP matter of the year 2021, my lord.
Lord, one matter.
ನಮ್ಗೆ ಹೆಂಗಿದೆ ಪ್ರಾಬ್ಲಮ್ ಅಂತ, lawyers of good standing also, Mister Holla, lawyers of good standing, ನಾವು ಅವ್ರಿಗೆ ಏನ್ ಹೇಳ್ತೇವೆ, in the case of so and so, we cannot carry library behind our back, and unfortunately God has not given that much power to us. Therefore we tell them, ನೋಡ್ರಿ ಇಂಥ ಜಡ್ಜ್ಮೆಂಟ್ ಇದೆ ತೊಗೊಂಬರಿ, ಅದನ್ನು ತೊಗೊಂಬಂದ್ ಕೊಡಲ್ಲ. ನಾವೇ ರಿಸರ್ಚ್ ಮಾಡಿಕೊಂಡು ನಾವೇ ಜಡ್ಜ್ಮೆಂಟ್ ಬರೆದು ಕೊಟ್ಟು ಇವ್ರ ಜೋಬಿಗೆ ಆ ಕ್ಲೈಂಟ್ ಕೈಯಿಂದ ದುಡ್ಡು ಹಾಕ್ಸ್ಬೇಕು. ಹಿಂಗಿದೆ ಪರಿಸ್ಥಿತಿ. ನಾವು ಅಸಿಸ್ಟೆನ್ಸ್ ಇಲ್ಲ, ಬಾರ್ ಕ್ವಾಲಿಟಿ ಬಹಳ ಡೌನ್ ಆಗಿದೆ. ಬಹಳ ನೋವಿನಿಂದ ಹೇಳ್ತೇನೆ ನಾನು. ಯಾವ್ದಾರ ಒಂದು ಸ್ಟ್ಯಾಂಡರ್ಡ್ ಬುಕ್ ಅನ್ನು ಹೇಳಿದ್ರೆ ಆ ಬುಕ್ ಯಾವುದು ಅಂತ ಅನ್ಕೊಂಡು ಎಕ್ದಮ್ ದಿಗ್ಭ್ರಮೆಗೊಳ್ತಾರೆ, ನಾವೇನೋ ಒಂದು ನಾಗರಾವ್ ಮೈ ಮೇಲೆ ಹೋಗದೇವೆ ಅನ್ನೋ ರೀತಿ. ಎಲ್ಲಾ ಬುಕ್ಸು LLB course ನಲ್ಲಿ ಇರುವಂಥವು, ನಾ ಹೇಳುವಂಥವು ಯಾವ ಹೊರಗಿನವಲ್ಲ. ಓದೋರಿಲ್ಲ, ಹೇಳಿದ್ರೆ ಸಿಟ್ಟು ಬರ್ತದೆ. ಲೈಬ್ರರಿ ಖಾಲಿ ಇದೆ, ಕೊಡ್ತಾರೆ. ಹೇಳ್ತೇವೆ ನಾವು ಇಂಥ ಪುಸ್ತಕ ಇಂಥ ಪುಸ್ತಕದಲ್ಲಿದೆ ಹುಡ್ಕೊಂಬಂದ್ ಹೇಳಿ. ನಮ್ಗೆ ಅದನ್ನೆಲ್ಲ ಕೊಟ್ಟರೆ ನಾವು ಬೇಗ ಬೇಗ ಕೇಸ್ ಮುಗಿಸ್ಲಿಕ್ಕೆ ಬರ್ತದೆ. ನಾವು ಒಂದೇಯಿಂದ ಸ್ಟಾರ್ಟ್ ಮಾಡ್ಬೇಕು. ನಮ್ಗೆ ಎಲ್ಲಿ ಎಷ್ಟು ಟೈಮ್ ಇರ್ತದೆ, ಅಷ್ಟು ಅಸಿಸ್ಟೆನ್ಸ್ ಇರ್ತದೆ. ಏನ್ ನಮ್ಗೆ ನೀವು ಕೊಟ್ಟಂತ ಇಂಟರ್ನ್ಸು, ಅಸಿಸ್ಟೆಂಟ್ಸ್ ಹಾರ್ವರ್ಡ್ ಯೂನಿವರ್ಸಿಟಿ ಅವರ ಇದೇ ಕಾಲೇಜ್ಗಳು ಇದ್ರದ್ದೇ ಅಲ್ಲ. ಹೆಂಗ್ ನಾವು ಕೆಲಸ ಮಾಡೋದು ಹೆಂಗೆ? ಅಟ್ಲೀಸ್ಟ್ ನೀವೆಲ್ಲ ಯಂಗ್ಸ್ಟರ್ಸಿಗೆ ಅಡ್ವೈಸ್ ಮಾಡ್ಬೇಕು. ಅಡ್ವೈಸ್ ಮಾಡಿ ನೀವು ಓದ್ಕೊಂಡು ಹೋಗ್ಬೇಕು. ಕೆಲವು ಕೋರ್ಟಿಗೆ ಹೋಗುವಾಗ ಅಟ್ಲೀಸ್ಟ್ ಎಲ್ಲಾ ಕೋರ್ಟಿಗೂ ಓದ್ಕೊಂಡು ಹೋಗ್ಬೇಕು. ಅಟ್ಲೀಸ್ಟ್ ನಮ್ ಕೆಲಸ ಮಾಡ್ಲಿಕ್ಕೆ ಯಾಕಂದ್ರೆ ಬಹಳ ಮ್ಯಾಟರ್ಸ್ ಇರ್ತದೆ, ಇಂಪಾರ್ಟೆಂಟ್ ಮ್ಯಾಟರ್ಸ್ ಓದ್ಕೊಂಡು ಬರೋದೇ ಇಲ್ಲ. ಕೇಳ್ದಾಗ್ನೆ ಅಯ್ಯೋ ಈ ಜಡ್ಜ್ ಎಷ್ಟು ಪ್ರಶ್ನೆ ಕೇಳ್ತಾನೆ. ಮತ್ ನಾವಿರೋದು ಅದಕ್ಕೆ ನಿಮ್ ಜೊತೆ ಮಜಾ ಮಾಡ್ಲಿಕ್ಕ? ನಾವ್ ಇರೋದೇ ನಿಮ್ಮನ್ನ ಗ್ರಿಲ್ ಮಾಡ್ಲಿಕ್ಕೆ. ನಮಗೆ ನೀವು ಅಸಿಸ್ಟ್ ಮಾಡ್ರಿ, ನಿಮಗ್ ರಿಲೀಫ್ ಕೊಡ್ತೇವೆ ನಾವು. ಯಾರು ಅದು ಹೆಂಗ್ ಕ್ಲೈಂಟ್ಸ್ ಚೂಸ್ ಮಾಡ್ತಾರೆ ಇವ್ರನ್ನೆಲ್ಲ? Really I do not know.
ಎಲ್ಲ ಕ್ಯಾಶುವಲ್ ಅಪ್ರೋಚ್.
ಏನ್ ಕ್ಯಾಶುವಲ್ ಅಪ್ರೋಚ್?
Casual approach.
Books ತರುವುದಿಲ್ಲ ಕೋರ್ಟಿಗೆ. ನಮ್ಮಲ್ಲಿರೋ ಎರಡಿರ್ತಾವು, ಅದ್ರಲ್ಲಿ ಒಂದ್ ಕೊಟ್ರೆ ನಾವು we have to share the bun. ಈ ಪರಿಸ್ಥಿತಿ ಇದೆ.
ಅದಕ್ಕೆ ತಾವು ಎಲ್ಲ Ahmed, you have to advise youngsters. ಇದೆಲ್ಲ ಸೀನಿಯರ್ಸ್ ಇಲ್ಲ, ಸೀನಿಯರ್ಸ್ ಎಲ್ಲರೂ ಪಾಪ ಭಾರಿ ಒಳ್ಳೆಯವರಿದ್ದಾರೆ, ಎಲ್ಲ ಕರೆಕ್ಟು. ಬಟ್ ಅಟ್ ಲೀಸ್ಟ್ ಯಂಗ್ಸ್ಟರ್ಸ್ಗೆ ನೀವು ಹೇಳ್ಬೇಕು, ಓದ್ಕೊಂಡ್ಬರ್ಬೇಕು, ಇಂತಿಂತ ಪುಸ್ತಕ ಓದ್ಬೇಕು, ಇಂಥ ಜಡ್ಜ್ಮೆಂಟ್ ತರಬೇಕು, ಇಂಥ ಒಪಿನಿಯನ್ ತೊಗೊಂಬರ್ಬೇಕು. ಅನಂತರ ಹಿಂಗ್ ಹೇಳ್ತಾರೆ ಅನ್ಕೊಂಡು ಜಡ್ಜನ್ನ ಕಾರಿಡಾರ್ ನಲ್ಲಿ ಅಡ್ಕೋಬಾರ್ದು, ಯಾಕಂದ್ರೆ ಅದೇನ್ ನಮ್ಗೆ ಉಪಯೋಗ ಇಲ್ಲ ಅದು, ಅಲ್ವಾ? ಅವ್ರಿಗೆ ಹೇಳ್ಬೇಕು ನೀವು. ನೀವು ನಿಜವಾಗಿಯೂ ನೀವು ಯಂಗ್ಸ್ಟರ್ಸ್ಗೆಲ್ಲ ಹೇಳ್ಬೇಕು, ಬಹಳ ಸಬ್ಸ್ಟ್ಯಾಂಡರ್ಡ್ ಇದೆ, big section of the bar is militantly substandard. ನೀವು ಅದನ್ನ ಸ್ಟ್ಯಾಂಡರ್ಡೈಸ್ ಮಾಡ್ಲಿಕ್ಕೆ ಹೇಳ್ ನಾವು ನೀವೇನಾರ ಸ್ವಲ್ಪ ಪ್ರಯತ್ನ ಮಾಡಿದ್ರೆ ನಾವು ಪ್ರಯತ್ನ ಮಾಡ್ತೀವಿ. ಹಂಗಿಲ್ಲ, ಪ್ರಶ್ನೆ ಕೇಳಿದ್ರೆ ಏನೋ ಒಂದು ಕ್ಲೈಂಟ್ ಬಂದು ಏನೋ ಒಂದು ಹೇಳ್ಬಿಡೋದು ತನ್ನ ಮರ್ಯಾದೆ ಉಳಿಸ್ಕೊಳ್ಳಿಕ್ಕೆ. ಇಲ್ಲಿ ಪೂರ ನಾವು ಮರ್ಯಾದೆ ಕಳ್ದೇವಿ ಅಂತ ಅನ್ಕೊಂಡು ಗೊತ್ತಾಗಿರತ್ತೆ, ಅದನ್ನ ಉಳಿಸ್ಕೊಳ್ಳಿಕ್ ಸುಳ್ಳು ಹೇಳ್ಬಿಡ್ತಾರೆ. ಇಲ್ಲ ಜಡ್ಜ್ ತಿಳಿಲೇ ಇಲ್ಲ, ಅಥವಾ judge he was swayed away by the argument of other side. ಈ ರೀತಿ ಏನೋ ಮರ್ಯಾದೆ ನೋಡ್ಕೊಂಡು ಮತ್ತೆ ಸ್ವಲ್ಪ ದುಡ್ಡು ಇಸ್ಕೊಂಡು ಸರ್ಟಿಫೈಡ್ ಕಾಪಿಗೆ ಹಿಂಗೆಲ್ಲ ಮಾಡ್ತಾ ಇದ್ದಾರೆ, ಅವೆಲ್ಲ ರಿಪೋರ್ಟ್ ಆಗ್ತಾ ಇದೆ. ಹಂಗಾಗಿ Mister Ahmed, you have to advise youngsters to come to the court with preparation. ಏ ಕೇಶವಾನಂದ ಇಲ್ಲ ಇದರಲ್ಲಿ, ಕೇಸ್ನಲ್ಲಿ ತಿರುವ ಮುರುವ ಪ್ರಮೋಷನ್, ರಿಕ್ರೂಟ್ಮೆಂಟ್ ಇಂಥವೇ ಚಿಕ್ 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 ಪಾಯಿಂಟ್ ಇದೆ, ಮಾಡ್ಕೊಂಬಂದು ಹೇಳ್ಬೇಕು ನೀವು. <clears throat> S.
ಅಲ್ಲ, fortunately Indian government has not permitted the foreign lawyers to come.
My lord.
ಬರ್ಲಿ ಅವರು, ಅವಾಗ ಗೊತ್ತಾಗತ್ತೆ ಎಲ್ಲರೂ.
ಮುಗೀತು, ಯಾರ ಜಾಗನೇ ಇಲ್ಲ.
ಮರೆ ಹೊಲ ಹೊಡಿಲಿಕ್ಕೂ ಹೊಲನೂ ಇಲ್ಲ ನಿಮ್ಗೆಲ್ಲ, ಹಂಗಿದೆ ಮುಂದೆ.
Not permitted the foreign lawyers to come and practice here.
ಬರ್ಲಿ ಫಾರಿನ್ ಲಾಯರ್ಸ್ ಬರ್ಲಿ, ಅವಾಗ ಗೊತ್ತಾಗ್ತದೆ ಇವ್ರು ರಿಯಲ್ ಬಣ್ಣ ಏನು ಅಂತ ಗೊತ್ತಾಗ್ತದೆ.
ಗೊತ್ತಾಗತ್ತೆ, ನಿಮಗೆ ಜಾಗನೇ ಇಲ್ಲ.
My lord, one matter.
ಅದು ಬರ್ತದೆ, ಬರ್ಲಿ, ಅದು ಬರ್ಲಿ, ಇವ್ರಿಗೆ ಗೊತ್ತಾಗ್ಲಿ ವೇರ್ do we stand ಅಂತ. Yes,
My lord, challenging the suspension order, my lord.
My lord, one matter, my lord.
His application is already dismissed in KAT, hence this petition, my lord. They are tomorrow, my lord.
when it was dismissed ಅಲ್ಲ, ಯಾವತ್ತು
It was dismissed on 8/2/24, my lord.
8/2/24, more than a year back.
More than a year back.
So we'll have it immediately after the court reopening of the court.
Tomorrow, my lord.
ಹೆಂಗಮ್ಮ ಅಷ್ಟೇನು ಅನಿಸ್ತಿದೆ, ಒಂದು ವರ್ಷ ಆಗಿದೆ ಅಲ್ಲಮ್ಮ.
Okay, no, it's okay. His application is rejected in KAT. He was doing that, my lord.
That's true. In February 2024 it happened.
Yes, my lord.
No, what is the urgency? We are in April of 2025.
His employment is not there, my lord. His bread and butter, he's suspended, my lord.
His suspension. No, he is getting a subsistence allowance. Okay, next, after occasion.
Bread and butter, my lord. That's
All right.
My lord, one matter, my lord. The post is kept vacant since.
Yeah.